ನಮಸ್ಕಾರ ಸ್ನೇಹಿತರೆ, Nisarga dairy farm YouTube, Facebook, Instagram channel ಸ್ವಾಗತ. ಈಗ ಮಂಡ್ಯ ಮಂಡ್ಯದಲ್ಲಿ ಭಾಳ ಜನ ಕೇಳ್ತಾಯಿದ್ರು ನಮಗೆ ನಿಯರೆಸ್ಟು ಬೇಕು ಅಂಥೇಳಿ. ನಾಗಮಂಗಲ ಕೊಟ್ಟಿದ್ದೆ. ಆ ನಾಗಮಂಗಲ ಹತ್ರ ಪಕ್ಕದಲ್ಲೇ ಯಾವ ಊರು ನಿಮ್ಮದು?
ಶಂಭುನಹಳ್ಳಿ.
ಶಂಭನಹಳ್ಳಿ ಅಂತ. ಅಲ್ಲಿ ನೋಡಿ ಹಸುಗಳು ಬರ್ತವೆ, ಹೋಗಿ ಒಂದ್ಸಲಿ ಹಸುಗಳು ನೋಡಿ, ತೊಗೊಳ್ಳೋದು ಆಮೇಲೆ ಹಸುಗಳು ಯಾವ್ಯಾವ ರೀತಿ ಇದಾವಂತ ಒಂದ್ಸಲಿ ಹೋಗಿ ನೋಡಿ, ಕ್ವಾಲಿಟಿ ನೋಡಿ, ಆಮೇಲೆ ದರಾನು ನೋಡಿ. ಯಾಕೆಂದರೆ ಇವತ್ತು ಎಸ್ಪೆಷಲಿ ಒಳ್ಳೆ ಬ್ರೀಡ್ಗಳು ಬೇಕು ಅಂತ ಆಸೆ ಇದೆ, ಬಟ್ ದೂರಿಂದ ಕೆಲವೊಬ್ರಿಗೆ ಬರೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ನಿಯರೆಸ್ಟ್ ಆಗಲಿ ಅಂತ ಮಂಡ್ಯ, ಮೈಸೂರು, ರಾಮನಗರ, ಅಕ್ಕಪಕ್ಕ ನಾಗಮಂಗಲ ಎಲ್ಲ ಅಲ್ಲಿ ಹೋಗಿ ಒಳ್ಳೆ ಒಳ್ಳೆ ರೀತಿಯ ತಳಿಗಳು. ಯಾಕಂದರೆ ಅಲ್ಲಿ ನಿಮ್ಮ ಹತ್ತಿರ ಇರೋದ್ರಿಂದ ಹೋಗಿ ಎರಡು ದಿನ ಮೂರು ದಿನ ಅಡ್ವಾನ್ಸ್ ಕೊಟ್ಟು ಎರಡು ದಿನ ಮೂರು ದಿನ ಹಸು ನೋಡ್ಕೊಂಡು ನಿಮಗೆ ತೃಪ್ತಿ ಆದಮೇಲೆ ಹಸು ತೊಗೊಂಡೋಗಿ. ನಿಮಗೆ ಲೊಕೇಶನ್ ನಾನು ಕಳಿಸ್ಕೊಡ್ತೀನಿ. ಮಂಡ್ಯದ ಹತ್ರ ನಾಗಮಂಗಲದಿಂದ ಭುವನಹಳ್ಳಿ ಅಲ್ಲ, ಶಂಭುನಹಳ್ಳಿ ಅಂತೇಳಿ ಹತ್ತಿರ, ಅದು ಹೈವೇಯಲ್ಲೇ ಬರುತ್ತೆ.
ಶಂಭುನಹಳ್ಳಿ.
ಹೋಗಿ ಒಂದ್ಸಲಿ ನೋಡ್ಕೊಳ್ಳಿ, ಹಸುಗಳು ಯಾವ ರೀತಿ ಇದಾವೆ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಏಕೆಂದರೆ ನೋಡಿ, ದುಡ್ಕೋರು ಯಾವ ಬೇಕಾದ್ರೂ ದುಡುಕ್ಬೋದು, ಬಟ್ ನೀವೇನು ಮಾಡಿದ್ರಿ ಅಂದರೆ ಹಸುಗಳನ್ನು ಒಂದ್ಸಲಿ ಹೋಗಿ ನೋಡಿ ಯಾವ ರೀತಿ ಇರುತ್ತೆ, ಬ್ರೀಡ್ ಯಾವ ರೀತಿ ಇರುತ್ತೆ, ಕರುಗಳಿರ್ತವೆ, ಕರುಗಳು ಯಾವ ರೀತಿ ಇರುತ್ತೆ, ಕರುಗಳು ಭಾಳ ಡಿಮ್ಯಾಂಡ್ ಇದೆಯಲ್ಲ, ಕರುಗಳು ಹಸುಗಳು ಯಾವ ರೀತಿ ಇರ್ತವೆ ಒಂದ್ಸಲಿ ನೋಡ್ಕೊಳ್ಳಿ. ನೋಡ್ಕೊಂಡು ಬೇಕು ಅಂದರೆ ನಂಬರ್ ಕೊಟ್ಟಿರ್ತೀನಿ, nine seven four zero seven three eight five four three, nine seven four zero seven three eight five four three. ಇದು ಎಸ್ಪೆಷಲಿ ಮಂಡ್ಯ ಜನರಿಗೆ, ಮೈಸೂರು ಮಂಡ್ಯಕ್ಕೆ ಅಕ್ಕಪಕ್ಕ ಆಗಲಿ ಅಂತ ಮಾಡಿರೋದು. ಟೋಟಲಿ ಹೈ ಕ್ವಾಲಿಟಿ ಹಸುಗಳು ಬರ್ತವೆ, ಒಂದ್ಸಲಿ ನೋಡ್ಕೊಳ್ಳಿ. ನೋಡಿ, ತೊಗೋಬೇಕು ಅಂತ ಏನಿಲ್ಲ, ಹೋಗಿ ಅಲ್ಲಿ ಹೌದು ಫಾರಮ್ ನಡೀತಾ ಇದೆ, ಹಸುಗಳು ಸಾಕ್ತಿದ್ದಾರೆ, ಬೇಕಾದರೂ ಹೋದವರು ಒಳ್ಳೆ ಹಸುಗಳು ಬೇಕು ಅಂದರೆ ಹೋಗಿ ಅಲ್ಲಿ ತೊಗೊಳ್ಳಿ. ಅವರು ಫಾರಮ್ ನಡ್ಸೋಕೆ ಹಸುಗಳು ತೊಗೊಳ್ತಾರೆ. ಬೇಕಂದರೆ ಒಂದ್ಸಲಿ ವಿಸಿಟ್ ಮಾಡಿ, ಹಸುಗಳು ಯಾವ ರೀತಿ ಇದೆ ಅಂತ ನೋಡಿ, ಕ್ವಾಲಿಟಿ ನೋಡಿ ಅಲ್ಲಿ ಹಸು ತೊಗೊಳ್ಳಿ. ಇಲ್ಲಿ ಅವರು ನಮ್ಮ ಜೊತೆ ಬಂದಾರೆ, ಅವ್ರು ಸ್ವಲ್ಪ ಅವರು ಯಾವ ಊರು ನಿಮ್ಮದು? ನಾಗಮ ಎಲ್ಲಿ ಅಡ್ರೆಸ್ ಹೇಳಿ ಅವ್ರದ್ದು ನಿಮ್ಮದು?
ಮೇಲ್ಕೋಟೆ ಹತ್ರ, ನಿಯರ್ ಬೈ ಶಂಭುನಹಳ್ಳಿ.
ಶಂಭುನಹಳ್ಳಿ ಅಲ್ಲ?
ಹ್ಞೂ, ಮೇಲ್ಕೋಟೆಯಿಂದ ಒಂಬತ್ತು ಕಿಲೋಮೀಟ್ರ್.
ಈಗ ಬೆಂಗಳೂರು ಕಡೆಯಿಂದ ಬರ್ಬೇಕಂತ ಹೆಂಗೆ ಬರಬೇಕು?
Mandya Mandya to Melukote route, Melukote ಹೈವೇಯಲ್ಲಿ ಶಂಭುನಹಳ್ಳಿ ಸಿಗುತ್ತೆ.
Melukote road. ಮತ್ತು ಹಾಸನ, ಹಾಸನದಿಂದ ದುದ್ದ ಹತ್ತಿರ ಆಗತ್ತಲ್ವಾ?
ಹಾಂ, ಹತ್ರ.
ಹಾಸನದವರು ಆರಾಮಾಗಿ ಬರ್ಬೋದು.
ಹಾಂ, ಹಾಸನದವರು ಒಂದು ನೂರು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹಾಸನದವ್ರು ನೂರು ಕಿಲೋಮೀಟರ್ ಆಗುತ್ತೆ. ದುದ್ದ ಅಂದರೆ ಇನ್ನೂ ಹತ್ತಿರ ಆಗುತ್ತಲ್ಲ, ಹತ್ತು ಕಿಲೋಮೀಟ್ರ್ ಆಗುತ್ತೆ ದುದ್ದ.
ಅಲ್ಲಿ ದುದ್ದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಅಲ್ಲಿ. ಹಾಂ ಹಾಂ, ಆ ಕಡೆ ನಿಯರ್ ಬೈ ಹತ್ರ ಆಗುತ್ತೆ.
ಮತ್ತು ಅರಸೀಕೆರೆ ಆ ಕಡೆ ಆ ಕಡೆ ನಿಮಗೆ ಹತ್ರನೇ ಆಗುತ್ತಲ್ವಾ? ಹ್ಞೂ, ಅಲ್ಲಿ ಬಂದು ಬೇಕಾ ಹಸುಗಳು ತೋರಿಸಿ ಅವರಿಗೆ ಒಂದು ಸಲ ಎರಡು ಸಲ ಬಂದು ತೋರಿಸಿ ಬೇಕಾದ್ರೆ ಎರಡು ದಿನ ಬೇಕಾದ್ರೆ ಇರಲಿ, ನೋಡಿ ಖುಷಿಯಾಗಿ ತೊಗೊಂಡೋಗ್ರಿ. ಯಾಕಂದರೆ ಬ್ರೀಡ್ ಬೇಕು ಅಂತ ಬ್ರೀಡ್ ಬೇಕು ಅಂತ ಆಸೆ ಇದೆ, ಬಟ್ ಕೆಲವೊಬ್ರಿಗೆ ದೂರಿಂದ ಬರೋಕ್ಕಾಗಲ್ಲ.
ನೋಡಿ, ಬೇಕಾದವರು ಬ್ರೀಡ್ ಇದ್ದರೆ ತಗೊಳ್ಳಿ.
ಸೊ ಹಾಗಾಗಿ ನಾಗಮಂಗಲ ಹತ್ತಿರ ಇರೋರು ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಹಸುಗಳು ಅವೈಲೇಬಲ್ ಇರ್ತವೆ. ಎನಿ ಟೈಮು ವೀಡಿಯೋ ಕಳಿಸ್ಕೊಡ್ತೀನಿ. ನಂಬರ್ ನಿಮಗೆ ಕೊಟ್ಟಿದ್ದೀನಿ, nine seven four zero seven three eight five four three ಮಾಡ್ಕೊಳ್ಳಿ. ಒಳ್ಳೆ ಹಸುಗಳು ನಿಮಗೆ ಅವೈಲೇಬಲ್ ಸಿಗ್ತವೆ. ಫೀಡು ಅಲ್ಲೇ ಸಿಗುತ್ತೆ, ಹಸುಗಳು ಸಿಗುತ್ತೆ. ಒಂದ್ಸಲ ನೋಡ್ಕೊಂಡು ಹಸುಗಳು ತೊಗೋಬೇಕು ಅಂತ ಏನಿಲ್ಲ, ಒಂದ್ಸಲ ಹೋಗಿ ಪರೀಕ್ಷೆ ಮಾಡ್ಕೊಳ್ಳಿ ಯಾವ ರೀತಿ ಇದ್ದಾವೆ. ಕ್ಯೂರಿಯಾಸಿಟಿ ಇರುತ್ತೆ ಕೆಲವೊಬ್ಬರಿಗೆ, ಯಾವ ರೀತಿ ಇದ್ದಾವೆ ಹಸುಗಳು ಏನು ಅಂತ ಅಂತೇಳಿ. ಸೊ ಹಾಗಾಗಿ ಅಲ್ಲಿ ಹೋಗಿ ನೋಡಿದಾಗ ನೀವು ಪ್ರತಿಯೊಂದು ಗೊತ್ತಾಗುತ್ತೆ. ಒಳ್ಳೆ ಹಸುಗಳು ತಳಿಗಳು ಸಾಕಿ, ಕರುಗಳು ಬೇಕಂದರೆ ಕರುಗಳು ಅವೈಲೇಬಲ್ ಇರ್ತವೆ, ಹಸುಗಳು ಬೇಕಂದರೆ ಹಸು ಅವೈಲೇಬಲ್ ಇರ್ತವೆ. ಯಾವ್ದು ಬೇಕು ಅಂತ ಬಂದು ಆಯ್ಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದ.